ಮಗಳು LoveMarriage ಮಾಡಿಕೊಂಡಿದ್ದಕ್ಕೆ ಅಪ್ಪ ಸೂಸೈಡ್ ಮಾಡಿಕೊಂಡಿದ್ದಾರೆ. ಚಿತ್ರದುರ್ಗದ ಹೊಳಲ್ಕೆರೆ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಚಿತ್ರದುರ್ಗದಲ್ಲಿ ಮಗಳೊಬ್ಬಳು LoveMarriage ಮಾಡಿಕೊಂಡಿದ್ದಕ್ಕೆ ಅಪ್ಪ ಸೂಸೈಡ್ ಮಾಡಿಕೊಂಡಿದ್ದಾರೆ. ಚಿತ್ರದುರ್ಗದ ಹೊಳಲ್ಕೆರೆ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಪೊಲೀಸ್ ಠಾಣೆ ಮುಂದೆ ಶವವನ್ನವಿಟ್ಟು ಕುಟುಂಬಸ್ಥರು ಪ್ರೊಟೆಸ್ಟ್ ನಡೆಸಿದ್ದಾರೆ. ಮಗಳನ್ನ ಹುಡುಕಿ ಕೊಡಿ ಎಂದು ದೂರು ನೀಡಿದ್ದ ತಂದೆ ಅಜ್ಜಯ್ಯ ಎಂಬುವವರು ಮಗಳು ಅಪ್ರಾಪ್ತೆ, ಕೇಸ್ ದಾಖಲಿಸಿ ಅಂತ ದೂರು ಕೊಟ್ಟಿದ್ರು ಸಹಿತ, ಆದರೆ ವಯಸ್ಸಿನ ಗೊಂದಲದಿಂದ ದೂರನ್ನ ದಾಖಲಿಸಲು ಹಿಂದೇಟನ್ನ ಹಾಕಿದ್ರು ಪೊಲೀಸರು. ಎಫ್ಐಆರ್ ದಾಖಲಿಸಲು ವಿಳಂಬದ ಹಿನ್ನೆಲೆ ವಿಷ ಸೇವಿಸಿ ತಂದೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅಜ್ಜಯ್ಯ ಸಾವಿಗೆ ಪೊಲೀಸರು ವಿಳಂಬ ಕಾರಣ ಎಂದು ಆಕ್ರೋಶ ಹೊರಹಾಕ್ತಾ ಇದ್ದಾರೆ ಜನರು. ಹೊಳಲ್ಕೆರೆ ತಾಲೂಕಿನ ಗಿಲ್ಕೇನಹಳ್ಳಿ ಗ್ರಾಮದ ಅಜ್ಜಯ್ಯ ಎಂಬಾತ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಣಿವೆ ಬಳಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ. ಈ ಒಂದು ಘಟನೆ ಹಿನ್ನೆಲೆ ಪೊಲೀಸರು ಹಾಗೂ ಕುಟುಂಬಸ್ಥರ ಮಧ್ಯೆ ವಾಗ್ವಾದ ಜೋರಾಗಿದೆ ಈಗ ಸ್ಟೇಷನ್ ಮುಂದೆ.